ಅವರು ಹೊಸ ಐಡಿಯಾಗಳನ್ನು ಪ್ರಯತ್ನಿಸಲು ಹೆದರುವುದಿಲ್ಲ. ಅವರಿಗೊಂದು ಗುರಿ, ಹೊಸದು ಕಲಿಯಬೇಕು, ಹೊಸದಾಗಿ ಸೃಷ್ಟಿಸಬೇಕು. ಉತ್ತಮ ಉದ್ಯೋಗಗಳು ಮಿಥುನ ರಾಶಿಯವರಿಗೆ ಅತ್ಯುತ್ತಮ ಕ್ಷೇತ್ರಗಳು ಎಂದರೆ ಸಂವಹನ, ಕಮ್ಯುನಿಕೇಷನ್, ಮಾಧ್ಯಮ, ಪತ್ರಿಕೋದ್ಯಮ, ಯೂಟ್ಯೂಬ್, ಡಿಜಿಟಲ್ ಮೀಡಿಯಾ, ಬೋಧನೆ, ತರಬೇತಿ, ಕೌನ್ಸೆಲಿಂಗ್, ಮಾರ್ಕೆಟಿಂಗ್ ಮತ್ತು ಪಬ್ಲಿಕ್ ರಿಲೇಷನ್ಸ್, ಪ್ರವಾಸ ಮತ್ತು ಪ್ರವಾಸೋದ್ಯಮ, ಕ್ರಿಯೇಟಿವ್ ರೈಟಿಂಗ್, ಬ್ಲಾಗಿಂಗ್ ಅಥವಾ ವಾಯ್ಸ್ ಆರ್ಟಿಸ್ಟ್ ಕೆಲಸಗಳು. ಅವರು ಮಾತನಾಡುವ ಕಲೆ, ವಿಚಾರ ಹಂಚುವ ಕಲೆ, ಇದರಿಂದಲೇ ಜೀವನ ನಿರ್ಮಿಸುತ್ತಾರೆ. ಅವರು ಒಂದು ವಿಷಯದಲ್ಲಿ ಸೀಮಿತವಾಗಿರಲು ಇಷ್ಟಪಡುವುದಿಲ್ಲ. ಅದಕ್ಕಾಗಿಯೇ ಹಲವು ಕ್ಷೇತ್ರಗಳಲ್ಲಿ ಪ್ರಯೋಗ ಮಾಡುತ್ತಾರೆ. ಹಣದ ಭಾಗ್ಯ. ಮಿಥುನ ರಾಶಿಯವರು ಹಣವನ್ನು ಬುದ್ಧಿಯಿಂದ ಗಳಿಸುತ್ತಾರೆ, ಆದರೆ ಅದೆಷ್ಟು ವೇಗದಲ್ಲಿ ಬರುತ್ತೋ ಅಷ್ಟೇ ವೇಗದಲ್ಲಿ ಖರ್ಚಾಗುತ್ತದೆ. ಅವರಿಗೆ ಹಣದ ಪ್ರೀತಿ ಇದೆ, ಆದರೆ ಅದಕ್ಕಿಂತ ಹೆಚ್ಚು ಅವರು ಅನುಭವವನ್ನು ಪ್ರೀತಿಸುತ್ತಾರೆ. ಆದ್ದರಿಂದ ಅವರು ಕೆಲವು ವೇಳೆ ಅತಿ ಉತ್ಸಾಹದಿಂದ ಖರ್ಚು ಮಾಡುತ್ತಾರೆ. ಪ್ರವಾಸ, ಹೊಸ ಗ್ಯಾಡ್ಜೆಟ್ಗಳು, ಹೊಸ ಉಡುಪುಗಳು ಅಥವಾ ಪುಸ್ತಕಗಳು. ಆದರೆ ಕಾಲವು ಅವರಿಗೆ ಒಂದು ಪಾಠವನ್ನು ಕಲಿಸುತ್ತದೆ: ಹಣ ಸೃಷ್ಟಿ ಮಾಡಲು ಬುದ್ಧಿ ಸಾಕು, ಆದರೆ ಉಳಿಸಿಕೊಳ್ಳಲು ಶಾಂತಿ ಬೇಕು. ಅವರ ಜೀವನದ ಮಧ್ಯಭಾಗದಲ್ಲಿ ಮೂವತ್ತು ನಲವತ್ತು ವರ್ಷ ಅವರು ತಮ್ಮ ಹಣದ ಅಭ್ಯಾಸವನ್ನು ಬದಲಿಸುತ್ತಾರೆ. ಅವರು ಹೂಡಿಕೆ, ಸ್ಥಿರ ಆದಾಯ ಮತ್ತು ದೀರ್ಘಕಾಲದ ಯೋಜನೆಗಳತ್ತ ತಿರುಗುತ್ತಾರೆ. ಆ ಸಮಯದಲ್ಲಿ ಅವರ ಭಾಗ್ಯ ಬೆಳಗಲು ಪ್ರಾರಂಭಿಸುತ್ತದೆ. ಭಾಗ್ಯ ಮತ್ತು ಅದೃಷ್ಟದ ಚಕ್ರ. ಮಿಥುನ ರಾಶಿಯವರು ಚಲನೆಯ ಚಿಹ್ನೆ. ಅವರು ಎಲ್ಲಿ ನಿಂತರೂ ನಿಲ್ಲುವುದಿಲ್ಲ. ಅವರ ಜೀವನದಲ್ಲಿ ಏರಿಳಿತಗಳು ಹೆಚ್ಚು, ಆದರೆ ಪ್ರತಿಯೊಂದು ಎಡವಟ್ಟಿನ ನಂತರ ಅವರು ಹೆಚ್ಚು ಬಲಿಷ್ಠರಾಗುತ್ತಾರೆ. ಭಾಗ್ಯವು ಅವರಿಗೆ ಸ್ಥಿರತೆಯಿಂದಲ್ಲ, ಚಟುವಟಿಕೆಯಿಂದ ಬರುತ್ತದೆ. ಅವರು ಒಂದು ಹೆಜ್ಜೆ ಮುಂದಿಟ್ಟರೆ ವಿಶ್ವವೇ ಸಹಕರಿಸುತ್ತದೆ. ಆದರೆ ನಿಲ್ಲಿದರೆ ಚಲನೆಯ ಶಕ್ತಿ ನಶಿಸುತ್ತದೆ. ಗ್ರಹಾಧಿಪತಿ ಬುಧ. ಬುಧ ಗ್ರಹವು ಅವರಿಗೆ ವಾಕ್ಚಾತುರ್ಯ, ಚಾಣಾಕ್ಷತನ ಮತ್ತು ವಿಶ್ಲೇಷಣಾ ಶಕ್ತಿ ನೀಡುತ್ತದೆ. ಇದರಿಂದಲೇ ಅವರು ಇತರರನ್ನು ಪ್ರೇರೇಪಿಸುವವರು, ಅರ್ಥ ಮಾಡಿಕೊಳ್ಳುವವರು ಮತ್ತು ಸಂವಹನದ ಮೂಲಕ ಬದಲಾವಣೆ.